ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಡೇ ಬಂದು ಫ್ರೈಡೇ. ಸೊ ಫ್ರೈಡೇಯಿಂದ ನನಗೆ ವ್ಲಾಗ್ ಹಾಕೋಕ್ಕೆ ಆಗಲಿಲ್ಲ. ಸೊ ಫ್ರೈಡೇ ಮಾರ್ನಿಂಗ್ ಸ್ವಲ್ಪ ಶೂಟ್ ಮಾಡಿರೋ ವೀಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಸಾಟರ್ಡೆ ಸಂಡೇ ತುಂಬ ವೀಡಿಯೋಗಳಿದೆ, ಅದನ್ನ ಎಲ್ಲನೂ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡೋಣ. ಸೊ ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ let start the video. ಇನ್ನು ಇವತ್ತಿನ ಟಿಫನ್ಗೆ ಅಂತ ಹೇಳಿ ನಿನ್ನೆದು ಅವರೆಕಾಯಿ ಹುಳಿ ಮಾಡಿದ್ನಲ್ವಾ ಗುರುವಾರ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಪರ್ಯಂತಿಗೆ ಪುಳಿಯೋಗರೆಯನ್ನು ಕಳಿಸಿದ್ದೆ ಆ್ಯಂಡ್ ಕಜ್ಜಾಯ. ಇದ್ರ ಬಗ್ಗೆ ಅಂತೂ ನಾನು ಮೆನ್ಷನ್ ಮಾಡಲೇಬೇಕು. ಸೊ ಕಜ್ಜಾಯ ಯಾರಿಗೆಲ್ಲ ದೀಪಾವಳಿ ಹಬ್ಬ ಇದೆಯೋ, ಸೊ ಒಂದೇ ಒಂದು ಕಿವಿ ಮಾತು, ಹಬ್ಬ ಯಾರಿಗಿರಲ್ವಲ್ಲ ಅವರಿಗೆ ಕರೆದು ಅರ್ಶಿನ ಕುಂಕುಮ ಕೊಡದೇ ಇದ್ದರೂ ಪರವಾಗಿಲ್ಲ, ಕಜ್ಜಾಯ ಮಾತ್ರ ಕೊಟ್ಟು ಕಳಿಸಿ. ಯಾಕೆ ಗೊತ್ತಾ, ನಿಮ್ಮ ಮನೇಲಿ ಪಾಕ ಘಮ ಘಮ ಅಂತ ಬರ್ತಾ ಇರುತ್ತೆ, ಆದರೆ ಅವ್ರಿಗೆ ಹಬ್ಬ ಇರೋದಿಲ್ಲ, ಅವ್ರು ಮಾಡೋ ಹಾಗಿರೋದಿಲ್ಲ. ಮಾಡಿಕೊಂಡ್ರೆ 15 ದಿನ ಹಿಂದೆ ಅಥವಾ ಮುಂದೆ ಮಾಡ್ಕೋಬೇಕಾಗತ್ತೆ. ಬಟ್ ಹಬ್ಬದ ದಿನವೇ ಆ ಥರ ಸ್ಮೆಲ್ ಬರ್ತಾಯಿದೆ ಅಂತಂದಾಗ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಓಕೆನಾ, ಕರೆದು ಕಜ್ಜಾಯ ಕೊಡಿ. ಯಾಕೆ ಅಂತಂದರೆ ನಮಗೂ ಹಬ್ಬ ಇಲ್ಲ, ತುಂಬ ಜನ ಹಬ್ಬ ಮಾಡ್ತಾರೆ, ಯಾವಾಗ ಕರೀತಾರೆ ಗೊತ್ತಾ, ಎಲ್ಲ ಆದಮೇಲೆ ಕರೀತಾರೆ. ಸೊ ಆ ಥರದಕ್ಕೆ ನಂಗೆ ಹೋಗೋಕೆ ಇಷ್ಟ ಆಗೋದಿಲ್ಲ. ಆ್ಯಂಡ್ ಅದಕ್ಕೆ ನಮ್ಮ ಸಂಧ್ಯಕ್ಕ ಈ ಸತಿ ಬಿಡೆ ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾಪ ಕಜ್ಜಾಯ ಎಲ್ಲ ಮಾಡಿದರು ಅಕ್ಕನೇ, ಹಬ್ಬ ಆಗಿದ್ದು 15 ದಿನಕ್ಕೇನೋ. ಸೊ ನನಗೂ ಸ್ವಲ್ಪ ಕೊಟ್ಟು ಕಳಿಸಿದ್ರು ಕಜ್ಜಾಯ. ಅದನ್ನೇ ಆ ಕಜ್ಜಾಯ ನೋಡಿದ ತಕ್ಷಣವೇ ನಿಜವಾಗ್ಲೂ ಒಂಥರ ಎಮೋಷ್ನಲ್ ಆಗಿಬಿಟ್ಟೆ ನಾನು. ಕಜ್ಜಾಯ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂಥರ ಎಮೋಷನು, ಬಟ್ ಗಂಡನ ಮನೇಲಿ ಅಂದರೆ ಹಸ್ಬೆಂಡ್ ಮನೇಲಿ ನಮಗೆ ದೀಪಾವಳಿ ಹಬ್ಬ ಇಲ್ಲ. ಹಬ್ಬದ ದಿನ ಬೇಜಾರಂತೂ ಆಗಲಿಲ್ಲ, ಬಟ್ ಕೆಲವೊಂದು ಘಟನೆಗಳನ್ನು ಅಂದರೆ ಹಿಂದೆ ನಡೆದಿರೋ ಘಟನೆಗಳನ್ನು ನೆನೆಸ್ಕೊಂಡಾಗ ತನಗೆ ತಾನೇ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಯಾರ ಹತ್ರನೂ ಹೇಳ್ಕೋಬಾರ್ದು ಆ್ಯಕ್ಚುಲಿ ಈ ಥರ ವಿಚಾರಗಳನ್ನು. ಯಾಕೆ ಅಂತಂದರೆ ಹೇಳ್ಕೊಂಡಾಗ ನಾವು ಒಂಥರ ಚೀಪಾಗಿ ಕಾಣಿಸ್ಬಿಡ್ತೀವಿ ಅವರಿಗೆ. ಬಟ್ ನೀವೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸು, ನನ್ನ ಫ್ಯಾಮಿಲಿ ಅಂತ ಅಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಹೆಸಿಟೇಟ್ ಮಾಡೋದಿಲ್ಲ. ನಂಗೆ ಖುಷಿಯಾಗುತ್ತೆ ನಿಮ್ಮ ಜೊತೆ ಹಂಚ್ಕೊಂಡ್ರೆ ಮನಸ್ಸಲ್ಲಿರೋ ಭಾರ ಎಷ್ಟೋ ಕಡಿಮೆ ಆದಂಗೆ ಅನಿಸುತ್ತೆ ಗೈಸ್ ನಿಜವಾಗ್ಲೂ. ಅದಕ್ಕೆ ಇದು ಯಾಕೋ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಸೊ ನಿಮಗೂ ಅಷ್ಟೇ, ನೆಕ್ಸ್ಟ್ ಇಯರ್ ಹಬ್ಬ ಈ ಥರ ಏನಾದರೂ ಮಾಡ್ತೀರಾ ಅಂತಂದರೆ ದೀಪಾವಳಿ ಹಬ್ಬ ಎಕ್ಸ್ಪೆಷಲಿ ದಯವಿಟ್ಟು ಹಬ್ಬ ಯಾರಿಗಿರಲ್ವೋ ಅವ್ರನ್ನ ಕರೆದು ಕಜ್ಜಾಯ ಕೊಟ್ಟು ಕಳಿಸಿ. ನಿಜ ಅವ್ರು ಎಷ್ಟು ನೆನೆಸ್ಕೋತಾರೆ ಗೊತ್ತಾ ನಿಮ್ಮನ್ನು. ಸೊ ಇದೊಂದು ಕಿವಿ ಮಾತು ಅಷ್ಟೇ. ಸೊ ಇನ್ನು ಅವರೆಕಾಯಿ ಎಲ್ಲ ತಂದಿದ್ನಲ್ವ, ಅದನ್ನೆಲ್ಲ ಬಿಡಿಸಿ ಈಗ ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಅದಕ್ಕೆ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಲೈಕ್ ನೆನೆಸಿರೋ ಕಾಳುಗಳನ್ನು ಕಿವುಚ್ಕೋತಾ ಇದ್ದೀನಿ. ಸೊ ಈ ಥರ ಕೆಲಸಗಳು, ಅವರೆಕಾಯಿ ಬಿಡಿಸೋದಾಗಿರಲಿ, ಈ ಥರ ಇದ್ಕಿದ ಅವರೆಕಾಳು ಮಾಡೋದಾಗಿರಲಿ, ಒಬ್ಬರೇ ಮಾಡ್ತೀವಿ ಅಂತಂದರೆ ಸೀರಿಯಸ್ಲಿ ತುಂಬ ಗಂಟೆಗಟ್ಟಲೆ ಬೇಕು. ಸೊ ಅದೇ ಕಾಳು ಅದೇ ಪ್ರೊಸೀಜರು ಯಾರಾದರೂ ಪಕ್ಕ ಇದ್ದು ಮಾತಾಡ್ತಾ ಮಾಡಿದ್ರೆ ಎಷ್ಟು ಬೇಗ ಆಯ್ತಪ್ಪ ಅಂತ ಅನಿಸುತ್ತೆ. ನಿಮಗೂ ಹೀಗೆ ಅನಿಸಿದರೆ ಕಮೆಂಟ್ ಮಾಡಿ, ಓಕೆನಾ? ಅವರೆಕಾಯಿ ಬಿಡಿಸ್ಬೇಕಾದ್ರೆ ನಾನು ಸಂಧ್ಯಕ್ಕ ಇಬ್ಬರು ಕೂತ್ಕೊಂಡು ಬಿಡಿಸಿದ್ವಿ. ಬಟ್ ಅದಾದಮೇಲೆ ಇದು ಕ್ಲೀನ್ ಮಾಡ್ಕೋಬೇಕು ಅಂತ ಬಂದಾಗ ಅಕ್ಕ ಕೆಲಸ ಮಾಡ್ತಾಯಿದ್ದೀನಿ, ಸಾಯಂಕಾಲ ಹಂಗೆ ಬಾ ಅಂತ ಅಂದರು. ಸರಿ, ಹೇಗಿದ್ರು ಈಗ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದ್ದೆ. ಸರಿ, ಬಿಗ್ ಬಾಸ್ ನೋಡಿಕೊಂಡೆ ಇದನ್ನು ಮಾಡ್ಕೊಬಿಡೋಣ, ಅದಾದಮೇಲೆ ಅಕ್ಕಿ ಕ್ಲೀನ್ ಮಾಡ್ಕೋಬೇಕು. ಇವತ್ತು ತುಂಬ ಕೆಲಸ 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 ಅನ್ನಿಸ್ತಾ ಇದೆ ಗೈಸ್ ನನಗೆ. ಸೊ ಅದಕ್ಕೇ ಫ್ರೈಡೇಯಿಂದ ನನಗೆ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ. ಇವತ್ತು ಮಂಡೇ ಆ್ಯಕ್ಚುಲಿ, ಈಗ ಬೆಳಗ್ಗೆ ವಾಯ್ಸ್ ಓವರ್ ಕೊಟ್ಟು ಇವತ್ತು ಒಂದು 12 o'clock ಆದರೂ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಜ ಹೇಳ್ತೀನಿ, ನಿಮಗಿಲ್ಲಿ ವಾಯ್ಸ್ ಓವರ್ ಕೊಡ್ತಾನೂ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಕಾರ್ತಿಕ ಮಾಸದ ಕೊನೇ ವಾರ. ಒಂಥರ ಇದೂ ಅಷ್ಟೇ ಗೈಸ್, ಎಮೋಷನ್ನು, ಹಳೆ ನೆನಪುಗಳು ಕೆಲವೊಂದು ಕಾಡುತ್ತೆ ಅಂತ ಹೇಳ್ತೀವಲ್ಲ. ಸೊ ಹಾಗೆ ಇವತ್ತು ನಮ್ಮೂರಲ್ಲಿ ತೇರೆಲ್ಲ ಇರುತ್ತೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ಇಲ್ಲಿ ನಾವಿರೋ ಊರಲ್ಲೂ ಮಾಡ್ತಾರೆ. ಸೊ ನಮ್ಗೆ ಅದೇ ದೇವಾಲಯ, ಅದೇ ಈಶ್ವರ ಗುಡಿನೇ ಸಾಕು. ಸೊ ಅಲ್ಲಿಗೆ ಹೋಗಿ ಸಾಯಂಕಾಲ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಪರ್ಯಂತಿಗೆ ಇವತ್ತಿಂದ ಎಕ್ಸಾಮ್ಸು ಶುರುವಾಗಿದೆ. Exams means test, third round test. But ನಾನು ನನ್ನ ಮಗನಿಗೆ ಆ ಟೆಸ್ಟ್ ಇದ್ರೂ ಎಕ್ಸಾಮ್ ರೀತಿಗೆ ನಾನು ಅವನ್ನ ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ಮ್ಯಾಥ್ಸ್ ಇದೆ. ಮ್ಯಾಥ್ಸ್ ಅಂತೂ ನನ್ನ ಮಗ ತುಂಬ ಚೆನ್ನಾಗಿ ಮಾಡ್ತಾನೆ ಅನ್ನೋಕ್ಕಾಗೋದಿಲ್ಲ, ಪ್ರಾಕ್ಟೀಸ್ ಕೊಟ್ಟಿದ್ದೀನಿ. ಸೊ ನೆನ್ನೆ ಎಲ್ಲ ಸಂಡೇ ಸ್ವಲ್ಪ ಮನೆ ಕೆಲಸ ಇದೇ ಆಗೋಯಿತು. ಸೊ ಸಂಡೇನೂ ವಿಡಿಯೋ ಶೂಟ್ ಮಾಡಿದ್ದೀನಿ, ಆದಷ್ಟು ಬೇಗ ಅದನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಬಿಗ್ ಬಾಸ್ ನೋಡ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಆ್ಯಂಡ್ ಇನ್ನೊಂದು ಏನಂತಂದರೆ ಗೈಸ್, ನಾನು ಡೈಲಿ ವಿಡಿಯೋ ನೀವೆಲ್ಲ ನೋಡ್ತಾ ಇದ್ದೀರಾ ಅಲ್ವಾ, ಡೈಲಿ ಯಾರೋ ಒಬ್ಬರ ಬಗ್ಗೆ ಮಾತಾಡ್ತೀನಂತೆ ನಾನು. ಸೊ ಹಾಗಂತ ಹೇಳಿ ಯಾವುದೋ ಡ್ಯಾಶ್ಗಳಿಗೆ ಹೇಳಿರೋ ಮಾತು, ಡೈಲಿ ನಾನು ಅವ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಂತೆ. ಯಾವಳ ಬಗ್ಗೆ ಮಾಡಿ ನನಗೆ ಏನಾಗಬೇಕು ಗೈಸ್? ನನಗೇನು ಅನಿಸಿದೆಯೋ ನಾನು ಅದನ್ನು ಆಲ್ರೆಡಿ ಶೇರ್ ಮಾಡಿ ಬಿಟ್ಟಿದ್ದೀನಿ, ಓಕೆ. ಬಟ್ ಈ ಕೆಲವೊಬ್ರು ಹೇಗೆ ಅಂತಂದರೆ ತಮ್ನೇಲ್ ನೋಡ್ತಾರೆ, ವಿಡಿಯೋದಲ್ಲಿ ಏನಿದೆ ಅಂತಲೂ ನೋಡಲ್ಲ, ಹೋಗಿ ಸುಮ್ಮನೆ ಹಿಂಗೆ ಕಮೆಂಟ್ ಮಾಡ್ತಾರೆ. ನಿಜ ಹೇಳ್ತಾ ಇದ್ದೀನಿ, ಆ ಥರ ಹೋಗಿ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾರೆ ಗೊತ್ತಾ. ಇವಾಗ ಬಿಗ್ ಬಾಸಲ್ಲಿ ಅದೇ ಫೇಮಸ್ಸು. ಅವ್ರಿವ್ರಿಗೆ ಹೋಗಿ ಬಕೆಟ್ ಹಿಡ್ಕೊಂಡು ಕಾಲು ಕಾಲು ಹಿಡ್ಕೊಂಡು, ನೀವು ಅವ್ರ ಕಾಲು ತೊಳೆದು ನೀರು ಕುಡಿಯೋಕ್ಕೇ ಲಾಯಕ್ಕು. ನಿಮ್ಮದು ಅಂತ ಸ್ವಂತ ಬುದ್ಧಿ ಇದ್ದರೆ ಬದುಕಿ. ಹೋಗಿ ಅವ್ರಿವ್ರಿಗೆ ಈ ಥರ ನೋಡಿ, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಆಯಿತಾ? ಸೊ ನಿಮ್ಗೇನು ಅನಿಸುತ್ತೆ, 300 ರೂಪಾಯಿ ಇರೋ ಸೀರೆನ ಸಾರಿ, ನಾನು ಅಷ್ಟು ಚೀಪಾಗಿ ಹೇಳಬಾರ್ದು. ಒಂದು 500 ರೂಪಾಯಿ ಇರೋ ಸೀರೆನ 1200 ರೂಪಾಯಿ ಮಾಡಿದ್ರೆ ಸಾಹುಕಾರರಾಗ್ದಿರಾ ಇದೇನಾಗ್ತಾರೆ? ಬಟ್ ಆಹಾ, ಅದ್ರದ್ದು ಏನು ಎಫೆಕ್ಟ್ ಇದೆಯಲ್ಲ ಅದು ಅನ್ಭೋಗ್ಸಿದ ಮೇಲೆ ಗೊತ್ತಾಗುತ್ತೆ. ಇವತ್ತು ಹೇಳ್ತಾ ಇದ್ದೀನಿ, ಇಷ್ಟು ದಿನ ನಾನು ಹೇಳಿರಲಿಲ್ಲ, ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ನಾನು ಸುಮ್ಮನಿದ್ದೆ. ಮತ್ತೆ ಮತ್ತೆ ಕೆಣಕಿ ನಾನು ಡೈಲಿ ಅವ್ರ ಬಗ್ಗೆನೇ ಮಾತಾಡ್ತೀನಿ ಅನ್ನೋ ಥರ ಮಾತಾಡ್ತಾರೆ ಇವರೆಲ್ಲ. ಹೊಟ್ಟೆಗೆ ನಿಜ ಅನ್ನ ಅಂತೂ ತಿನ್ನಲ್ಲ ಗೈಸ್. ಈ ಥರ ತಂದಿಟ್ಟು ತಮಾಷೆ ನೋಡೋ ಯಾರು ಇರ್ತಾರೆ ನೋಡಿ, ಅವ್ರಿಗೇನೆ ನಾನಿವಾಗ ಮಾತಾಡ್ತಾ ಇರೋದೆಲ್ಲ ಹೋಗೋದು ಅವ್ರಿಗೇನೆ. ಆ್ಯಂಡ್ ನನಗೇನಾದರೂ ಬೇಜಾರಾಗಿ ನಾನು ಕಣ್ಣೀರು ಹಾಕಿ ನಿಜ ಹೇಳ್ತೀನಿ, ನಾನು ಧ್ಯಾನದಲ್ಲಿ ಕುತ್ಕೊಂಡಾಗ ಏನಾದರೂ ಬಂದ್ಬಿಡ್ತು ಅಂತಂದರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ ನಿಮ್ಮನ್ನ, ಅಷ್ಟೇ. ಇದಕ್ಕಿಂತ ಹೆಚ್ಚಾಗಿ ನಾನು ಇನ್ನೇನು ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ ಮೊದಲು ಬಿಡಿ, ಫುಲ್ ವಿಡಿಯೋ ನೋಡಿ. ಯಾರ ಬಗ್ಗೆ ಮಾತಾಡಿ ನಮ್ಗೆ ಏನಾಗಬೇಕು ಗುರು? ಮೊನ್ನೆ ದಿಮಾಕಿನ ಹೆಂಗಸು ಅಂತ ಹಾಕಿದ್ದೆ ಗೈಸ್, ಅದು ಯಾವ್ದ್ರ ಬಗ್ಗೆ? ಬಿಗ್ ಬಾಸ್ ಬಗ್ಗೆ ಅಲ್ವಾ? ಅದನ್ನು ಅವರೇನೋ ಇವ್ರ ಬಗ್ಗೆನೇ ವಿಡಿಯೋ ಹಾಕಿದ್ದಾರೆ ಅಂತ ಕೂತ್ಕೊಂಡು ವಿಡಿಯೋ ನೋಡೋ ಪೇಷನ್ಸ್ ಇಲ್ಲ ಅಂದರೆ ಹೋಗ್ತಾ ಇರಿ, ಆಯಿತಾ? ಬಂದು ಸುಮ್ಮನೆ ಏನಕ್ಕೆ ಹಂಗೆ ತಂದಿಟ್ಟು ತಮಾಷೆ ನೋಡೋದು? ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ಹೇಳಿಲ್ಲ ಗೈಸ್, ಓಪನಾಗಿ ಹೇಳ್ತೀನಿ. ಕೆಲವೊಂದು ವಿಚಾರಗಳ ಬಗ್ಗೆ ಅವ್ರಿಗೂ ನಮಗೂ ಸಾರ್ಟ್ಔಟ್ ಆಗಿದೆ. ಓಕೆ, ನನಗೆ ಅವರು ಮೂರನೇ ವ್ಯಕ್ತಿಯಿಂದ ಮಾತಾಡಿಸಿ ಸಾರ್ಟ್ಔಟ್ ಆಗಿದೆ. ಮತ್ತೆ ಇದನ್ನು ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ ಗೊತ್ತಾ ನೀವೇ. ಯಾರಲ್ಲಿ ಹೋಗ್ಬಿಟ್ಟು ಡ್ಯಾಶ್ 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 ಹಾಗೆಲ್ಲ. ಸೊ ಅಂಥವ್ರಿಗೇನೆ. ಸೊ ಕೆಲವೊಬ್ರು ಇರ್ತಾರೆ ಗೈಸ್ ಡ್ಯಾಶ್ಗಳು, ಅವ್ರಿಗೆ ಹೆಸರಿರಲ್ಲ, ಕುಲ ಇರಲ್ಲ, ಗೋತ್ರ ಇರೋದಿಲ್ಲ, ಸ್ವಂತ ಹೆಸರೇ ಇರೋದಿಲ್ಲ ಬಿಡಿ, ಅಂಥವ್ರು ಮಾಡೋ ಕೆಲಸ. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ರು ಗೈಸ್. ನೋಡಿ ಹಿಂಗೆ ಮಾಡ್ತಾರೆ. ನನಗೆ ನೀವೇ ನೋಡ್ತಾ ಇದ್ದೀರಾ, ಓಕೆನಾ? ನೀವು ಕಮೆಂಟ್ ಮಾಡಿ. ಈ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟದು ಬಿಟ್ಟ ಮೇಲೆ ನಾನು ಏನಕ್ಕೆ ಮಾತಾಡಲಿ ಗೈಸ್ ಅವ್ರಿವ್ರ ಬಗ್ಗೆ? ನನ್ನದೇ ಜೀವನದಲ್ಲಿ ಎಷ್ಟು ನಡೆದಿದೆ ಅದನ್ನೆಲ್ಲ ಹೇಳ್ಕೊತಾ ಹೋದ್ರೇ ನಿಮ್ಗೊಂದು ಮೋಟಿವೇಶ್ನಲ್ ವೀಡಿಯೋ ಆಗುತ್ತೆ ಗೊತ್ತಾ? ಅಂದರೆ ಅಷ್ಟು ಸ್ಟ್ರಗಲ್ ಮಾಡಿ ಇವತ್ತೇನೋ ಚೆನ್ನಾಗಿದ್ದೀವಿ ಅಂತಂದರೆ ಅದಷ್ಟು ಈಸಿ ಕೆಲಸ ಅಂತೂ ಅಲ್ವೇ ಅಲ್ಲ. ಓಕೆ, ಮಾತಾಡೋಕ್ಕೆ ಮುಂಚೆ ಡ್ಯಾಶ್ಗಳ ಕೇಳಿಸ್ಕೊಳ್ಳಿ. ನೀವು ಫಸ್ಟು ತಮ್ನೇಲ್ ನೋಡಿ ಡಿಸೈಡ್ ಮಾಡೋದು ಬಿಟ್ಟು ಫುಲ್ ವೀಡಿಯೋ ನೋಡಿ ಅವ್ರ ಬಗ್ಗೆ ಮಾತಾಡಿದ್ದೀನಿ ಅಂತ ನಿಮ್ಗೆ ಅನ್ಸುತ್ತಾ? ಧೈರ್ಯ ದಿಮಾಕು ನಿಮ್ಗೆ ಅಷ್ಟೂ ಇದ್ದರೆ ಬಂದು ಕಮೆಂಟ್ ಮಾಡ್ರೆ ನಾಯಿಗಳ. ಏಂತಕ್ಕೆ ಹೋಗಿ ಅಲ್ಲಿ ತಂದಿಕ್ಕೋದು ಇಲ್ಲಿ ತಂದಿಕ್ಕೋದು? ಇವಾಗೆಲ್ಲ ಮನೆಗಳ ಹತ್ರ ಇದ್ದರು ಆ ಥರ ಮೊದಲು. ಅಕ್ಕೋ ನೀನೇನೋ ಅಂದ್ಬಿಟ್ಲಕ್ಕ ಇವಳು, ಬಾ ಅಕ್ಕ, ಹಿಂಗಕ್ಕ ಹಂಗಕ್ಕ ಅಂತ ಹೋಗಿ ಪಿಟ್ಟಿಂಗ್ ಇಡೋರು. ಇವಾಗ ಆನ್ಲೈನಲ್ಲಿ ಗುರು, ಅವ್ರ ಚಾನಲ್ಗೆ ಹೋಗಿ ನಮ್ಮ ಬಗ್ಗೆ ಕಮೆಂಟ್ ಮಾಡೋ ಹೆಸರು ಹಾಕಿರ್ತಾರೆ ನಮ್ಮ ಕುಟುಂಬ ಅಂತ. ನಿಮ್ಮ ಯೋಗ್ಯತೆಗೆ ನಾನು ಹೆಸರು ತಗೊಳ್ದಿರಾ ಮಾತಾಡೋದು ಬಿಡಿ ಫಸ್ಟು, ಓಕೆನಾ? ಅದಾದಮೇಲೆ ಮಾತಾಡಿ. ನಾನು ಸುಮ್ಮನೆ ಇರೋಣ ಸುಮ್ಮನೆ ಇರೋಣ ಅಂತ ಅಂದ್ಕೊಂಡು ಎಷ್ಟು ದಿನ ಅಂದರೆ ನೋಡಿ, ಇದು ಲಾಸ್ಟ್ ವಾರ್ನಿಂಗು. ನೀವು ತಮ್ನೇಲು ಟೈಟಲು ನೋಡಿ ನೀವು ಹೋಗಿ ಅಲ್ಲಿ ಕಮೆಂಟ್ ಮಾಡ್ತೀರಾ ಅಂದರೆ ನಿಮ್ಮ ಯೋಗ್ಯತೆಯನ್ನು ತೋರಿಸುತ್ತೆ. ಸೊ ಫಸ್ಟು ವಿಡಿಯೋನ ನೋಡಿ, ವಿಡಿಯೋ ನೋಡಿ ಅಲ್ಲಿ ಏನಿರುತ್ತೆ ಅನ್ನೋದನ್ನು, ಅದನ್ನು ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ಹೋಗಿ ಅಯ್ಯೋ ಪ್ರತಿದಿನ ನಿಮ್ಮ ಬಗ್ಗೆ ಮಾತಾಡ್ತಾರೆ, ಡ್ಯಾಶ್ಗಳು ಡ್ಯಾಶ್ಗಳು ಡ್ಯಾಶ್ಗಳು, ನೀವೇ ದೊಡ್ಡ ಡ್ಯಾಶ್ಗಳು. ಫಸ್ಟು ಊರು ಕೇರಿ ಹೆಸ್ರಿದೆಯಾ ನೋಡಿ, ಆಯಿತಾ? ಅಂದರೆ ನೋಡಿ, ಮೆರೆಯೋರು ಎಷ್ಟು ದಿನನೂ ಮೆರೆಯೋಕ್ಕಾಗಲ್ಲ. ದೇವ್ರಂತ ಒಬ್ಬನಿದ್ದೇ ಇದ್ದಾನೆ, ಇವತ್ತಲ್ಲ ನಾಳೆ ಬುದ್ಧಿ ಕಲಿಸೇ ಕಲಿಸ್ತಾನೆ. ಇದನ್ನು ಬರೆದಿಟ್ಕೊಳ್ಳಿ, ನಾನು ಹೇಳ್ತಾ ಇರೋ ಮಾತಿದು, ಆಯಿತಾ? ಕರ್ಮ ಅದೆಲ್ಲ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ನಾವು ಮಾಡೋ ಪುಣ್ಯನೂ ಅಷ್ಟೆ. ಆಮೇಲೆ ಹುಟ್ಟಿದಾಗಲೇ ಯಾರೂ ಶ್ರೀಮಂತರಾಗಲ್ಲ ಗೈಸ್. ಓಕೆ, ಮ್ಯಾನಿಫೆಸ್ಟೇಷನು ಹೌದು, ಈಗ ಇದನ್ನು ಮ್ಯಾನಿಫೆಸ್ಟೇಷನ್ ಅಂತ ನಾವು ಕೋಟಿಂಗ್ ಮಾಡ್ಬೋದು, ಹೇಳ್ಬೋದು. ಆದರೆ ಹಿರಿಯರು ಆವಾಗಿಂದನೇ ಹರಕೆ ಹೊತ್ಕೊಂಡು ಅವೆಲ್ಲನೂ ಮ್ಯಾನಿಫೆಸ್ಟೇಷನ್ನೇ. ಆದರೆ ಇವಾಗ ಅದನ್ನು ಶುಗರ್ ಕೋಟ್ ಕದ ಮ್ಯಾನಿಫೆಸ್ಟೇಷನ್, ಲಾ ಆಫ್ ಅಟ್ರಾಕ್ಷನ್ ಅಂತೀವಿ ಅಷ್ಟೇನೇನೆ. ಅರ್ಥ ಮಾಡ್ಕೊಳ್ಳಿ, ಯಾರು ಹುಟ್ಟಿದ ತಕ್ಷಣ ಶ್ರೀಮಂತರಂತೂ ಆಗೋದಿಲ್ಲ. ಇದಕ್ಕೂ ಮೀರಿ ಕಮೆಂಟ್ ಮಾಡ್ತೀರಾ ಅಂದರೆ ನಿಮ್ಮಂಥ ಡ್ಯಾಶ್ಗಳಿಗೆ ಏನೂ ಹೇಳೋಕ್ಕಿಲ್ಲ ನನಗೆ. ಇದೊಂದು ಸ್ಮಾಲ್ ವೀಡಿಯೋ ಗೈಸ್, ನಾಳೆಯಿಂದ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ, ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much for watching friends. Lots of love, bye bye.